ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, waqf bill ತಿದ್ದುಪಡಿ ಮಾಡಿದ್ದೇ ಮಾಡಿದ್ದು, ಅದ್ಯಾಕೋ waqf board ನನ್ನದೇ ಆಸ್ತಿಗಳು ಅಂತ ಅವರ ಅಪ್ಪಂದಿರೇ ಕೊಟ್ಟು ಹೋಗಿದ್ದು ಅನ್ನೋ ಥರ ಹೇಳಿಕೊಳ್ತಾ ಅಲ್ಲೆಲ್ಲೋ ವಕ್ಫ್ ಬೈ ಯೂಸರ್ ಹೆಸರಲ್ಲಿ ಯಾವುದೋ ಕಾಲದಲ್ಲಿ ಮುಸ್ಲಿಮರು ಅಲ್ಲಿ 4 ಇಟ್ಟಿಗೆಯನ್ನು ಇಟ್ಟು ನಮಾಜ್ ಮಾಡಿದ್ರು ಅನ್ನೋ ಸುಳ್ಳುಗಳನ್ನು ಹೇಳ್ಕೊಂಡು ಸಿಕ್ಕ ಸಿಕ್ಕ ಕಡೆ ಭೂಮಾಫಿಯಾ ಮಾಡ್ತಾ ಇದ್ದ waqf board ಕಥೆಯೇ ಮುಗಿದು ಹೋಯ್ತು. ಈಗ ಅಂಥದ್ದೇ ಒಂದು ಮಹತ್ತರವಾದ ತೀರ್ಪನ್ನು waqf board ವಿಚಾರದಲ್ಲೇ supreme court ಕೊಟ್ಬಿಟ್ಟಿದೆ. ಇದನ್ನು ನೋಡಿ waqf act ವಿರುದ್ಧ ಕೋರ್ಟಿಗೆ ಹೋಗಿದ್ದವರು ವಿಲ ವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಅದರಲ್ಲೂ waqf board ಹೆಸರಲ್ಲೇ ಕೊಳ್ಳೆ ಹೊಡೆದು ತಿಂತ ಇದ್ದವರು, ಅಯ್ಯೋ ಇಷ್ಟೊಂದು ಹಳೆಯ ಕೇಸ್ ಹೀಗಾದರೆ ನಮ್ಮ ಪರಿಸ್ಥಿತಿ ಹೇಗೆ, ನಮ್ಮ ಹತ್ರ ಇರೋ ದಾಖಲೆಗಳೇ ಇಲ್ಲದ ಆಸ್ತಿಗಳು ಏನಾಗುತ್ತವೆ ಅನ್ನೋದನ್ನು ಯೋಚನೆ ಮಾಡೋ ಪರಿಸ್ಥಿತಿಗೆ supreme court ತಗೊಂಡು ಬಂದು ಇವರನ್ನೆಲ್ಲ ಕೂರಿಸ್ಬಿಟ್ಟಿದೆ. ಜೊತೆಗೆ ಮುಂದಿನ ದಿನಗಳಲ್ಲಿ supreme court waqf bill ತಿದ್ದುಪಡಿ ವಿಚಾರದಲ್ಲಿ ಯಾವ ತೀರ್ಪನ್ನು ಕೊಡಬಹುದು ಅನ್ನೋ ಒಂದಷ್ಟು ಸುಳಿವುಗಳು ಕೂಡ ಇಲ್ಲಿ ಸಿಗ್ತಾ ಇವೆ. ಹಾಗಾದರೆ supreme court ಕೊಟ್ಟ ಅಂತಹ ಹಳೆಯ ತೀರ್ಪು ಯಾವುದು? ಅದಕ್ಕೆ ಈಗ waqf board ಮತ್ತೆ ಅದರ ಪರವಾಗಿ ಮಾತಾಡ್ತಾ ಬೊಗಳೆಯನ್ನು ಬಿಡ್ತಾ ಇದ್ದವರು ವಿಲ ವಿಲ ಅಂತ ಒದ್ದಾಡ್ತಾ ಇರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಿನ್ನೆ ಅದ್ಯಾರೋ ಒಂದು ಕಮೆಂಟ್ ಮಾಡಿದ್ರು, ಸರ್ waqf bill ತಿದ್ದುಪಡಿ ವಿಚಾರದಲ್ಲಿ ಇವತ್ತು supreme court ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೆ ಅನ್ನೋದನ್ನು ನೀವು ಹೇಳ್ತಾ ಇದ್ದೀರಿ, ಇನ್ನು 6 ತಿಂಗಳಲ್ಲಿ ದಾಖಲೆಗಳೇ ಇಲ್ಲದ ಆಸ್ತಿಗಳನ್ನು ವಕ್ಫ್ ಬೋರ್ಡ್ಗೆ ನೋಂದಣಿ ಮಾಡಿಕೊಡಿ ಅನ್ನೋ ತೀರ್ಪನ್ನು ಇದೇ supreme court ಬಿಡುತ್ತೆ, ನೋಡ್ತಾ ಇರಿ ಅಂತ. ಆದರೆ ಅವರು ಹಾಕಿರೋ ಕಮೆಂಟ್ಗೆ ವಿರುದ್ಧವಾಗಿ ಈಗಾಗಲೇ ಒಂದು ತೀರ್ಪನ್ನು 4 ದಿನಗಳ ಹಿಂದೆ supreme court ಕೊಟ್ಬಿಟ್ಟಿದೆ. ಅದರಲ್ಲೂ ಇತ್ತೀಚೆಗೆ ನಮ್ಮ ಜನರಿಗೆ waqf bill ತಿದ್ದುಪಡಿ ಏನಾಗುತ್ತೆ ಅನ್ನೋದೇ ಚಿಂತೆ ಆಗೋಗಿದೆ. ಆದರೆ ಖುಷಿಯನ್ನು ಪಡೋ ಒಂದು ಆದೇಶವನ್ನು ಈಗಾಗಲೇ supreme court ಕೊಟ್ಟಾಗಿದೆ. ಅದರಲ್ಲೂ waqf act 2025 ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟಲ್ಲಿ ವಿಚಾರಣೆ ನಡೀತಾ ಇರೋ ಸಂದರ್ಭದಲ್ಲಿ ಅತಿ ಮುಖ್ಯವಾದ ಅತಿ ಪುರಾತನವಾದ ಪ್ರಕರಣಕ್ಕೆ ಮುಕ್ತಿಯೊಂದು ಸಿಕ್ಕಿದೆ. ಅದರಲ್ಲೂ waqf board ಇದು ನಮ್ಮದೇ ಆಸ್ತಿ ಅಂತ ಸುಮಾರು 75 ವರ್ಷಗಳಿಂದ ಹೇಳಿಕೊಂಡು ಬರ್ತಾ ಇತ್ತು. ಆದರೆ ಈಗ ಅದಕ್ಕೆ ಫುಲ್ ಸ್ಟಾಪನ್ನು supreme court ಹಾಕಿದೆ. ಅದೇ ದೆಹಲಿಯ Shahdara ಗುರುದ್ವಾರ ಪ್ರಕರಣ. ದೆಹಲಿಯ ಶಹದಾರದಲ್ಲಿ ಒಂದು ಗುರುದ್ವಾರ ಇದೆ. ಅದನ್ನು ಕಟ್ಟಿರೋದು 1947-48 ಆ ಸಮಯದಲ್ಲಿ ಅಂತ ಹೇಳಲಾಗತ್ತೆ. ಈ ಜಾಗವನ್ನು ಮೊಹಮ್ಮದ್ ಯಹನಾಸ್ ಅನ್ನೋ ಒಬ್ಬ ಮುಸ್ಲಿಂ ಚಾಲಕ ಗುರುದ್ವಾರ ಸಮಿತಿಗೆ ಆಸ್ತಿಯನ್ನ ಸ್ವಾತಂತ್ರ್ಯ ಪೂರ್ವದಲ್ಲೇ ಮಾರಾಟ ಮಾಡಿರ್ತಾರೆ. ಅಲ್ಲಿ 1947-48ರಲ್ಲೇ ದೊಡ್ಡದಾದ ಗುರುದ್ವಾರ ನಿರ್ಮಾಣ ಆಗತ್ತೆ. ಅವತ್ತಿಂದ ಇವತ್ತಿನವರೆಗೂ ನಿರಂತರವಾಗಿ ಗುರುಬಾನಿ ನಡೀತಾ ಇದೆ. ಸಿಖ್ಖರ ಕಾರ್ಯಕ್ರಮಗಳು ಪ್ರತಿದಿನ ನಡೀತಾನೇ ಇವೆ. ಆದರೆ waqf board ಇದು ನಮ್ಮದೇ ಆಸ್ತಿ, ನಮ್ಮಪ್ಪಂದಿರ ಕಡೆಯವರು ಯಾರೋ ಬಿಟ್ಟು ಹೋಗಿದ್ದಾರೆ ಅನ್ನೋ ಥರ ಅಲ್ಲಿನ ಜಿಲ್ಲಾ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಹಾಕ್ತಾರೆ. ಜಿಲ್ಲಾ ನ್ಯಾಯಾಲಯಕ್ಕೆ ಹೋಗಿ, ಸ್ವಾಮಿ ಈ ಗುರುದ್ವಾರ ಆಗೋದಕ್ಕೂ ಮೊದಲು ಇದು ಮಸೀದಿ ಆಗೋಗ್ಬಿಟ್ಟಿತ್ತು, ಅದನ್ನೇ ಗುರುದ್ವಾರದ ರೀತಿ ಇವರು ಆಲ್ಟ್ರೇಷನ್ ಮಾಡ್ಕೊಬಿಟ್ಟಿದ್ದಾರೆ. ನೋಡಿ ನೋಡಿ, ಆ ಗುರುದ್ವಾರ ನೋಡೋದಕ್ಕೆ ಸ್ವಲ್ಪ ಮಸೀದಿ ಥರನೇ ಕಾಣಿಸುತ್ತೆ ಅಲ್ವಾ, ಹಾಗಾಗಿ ಅದು ವಕ್ಫ್ ಬೋರ್ಡ್ ಆಸ್ತಿ, ಹಾಗಾಗಿ ಅದನ್ನು ತೆರವುಗೊಳಿಸಿ ನಮಗೆ ಮತ್ತೆ ಮಸೀದಿಯನ್ನು ಕಟ್ಟೋಕೆ ಅನುಮತಿಯನ್ನು ಕೊಡಿ, ನಮ್ಮ ಆಸ್ತಿಯನ್ನು ವಾಪಸ್ ಕೊಡಿಸಿ ಅಂತ ಕೇಳಿಕೊಳ್ತಾರೆ. ಆಗ ಕೋರ್ಟ್ ಕೂಡ ಕೇಳುತ್ತೆ, ಆಯ್ತಪ್ಪ ಕೊಡಿಸೋಣ, ಮೊದಲು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಕೊಡಿ ಅಂದರೆ, ಇಲ್ಲ ಸ್ವಾಮಿ, ಇದು ವಕ್ಫ್ ಬೈ ಯೂಸರ್ನಲ್ಲಿ ನಮಗೆ ಸೇರಬೇಕು, ವಕ್ಫ್ ಕಾನೂನಲ್ಲಿ ಹಾಗೇ ಇದೆ ಅನ್ನೋದನ್ನು ವಕ್ಫ್ ಬೋರ್ಡ್ ಹೇಳುತ್ತೆ. ಆಗಿನ ವಕ್ಫ್ ಕಾನೂನಿನ ಪ್ರಕಾರ ಜಿಲ್ಲಾ ನ್ಯಾಯಾಲಯದಲ್ಲಿ ವಕ್ಫ್ ಬೋರ್ಡ್ ಪರವಾಗಿ ತೀರ್ಪು ಬರುತ್ತೆ. ಇದು ನಡೆದದ್ದು ಆ ಕಾಲದಲ್ಲಿ. ಅಲ್ಲಿದ್ದ ಕಾನೂನುಗಳೇ ಆ ರೀತಿ ಇದ್ದು ಬಿಡಿ. ಆ ಒಂದು ಕುಟುಂಬ ಮುಸ್ಲಿಮರ ತುಷ್ಟೀಕರಣ ಮಾಡೋದಕ್ಕೆ ಮಾಡದೇ ಇರೋದೇನಿದೆ ಹೇಳಿ? ಮಾಡದೇ ಇರೋದೇನು ಅಂತ ಹುಡುಕಬೇಕೇ ವಿನಃ ಮಾಡಿದ್ದೇನು ಅನ್ನೋದನ್ನು ಹೇಳೋಕೆ ಆಗಲ್ಲ ಬಿಡಿ. ಅದರಿಂದ ಆ ಮುಸ್ಲಿಮರನ್ನು ಉದ್ಧಾರ ಮಾಡಲಿಲ್ಲ, ಅವರನ್ನು ಹಾಳು ಮಾಡಿದ್ರು, ಅವರನ್ನು ಬಡತನದಲ್ಲೇ ಹಾಗೇ ಇಟ್ಟರು. ಅವರಿಗಾಗಿ ಮಾಡಿದ್ದ ಕಾನೂನೇ ವಕ್ಫ್ ಕಾನೂನು. ಅದರಲ್ಲೇ ವಕ್ಫ್ ಬೈ ಯೂಸರ್ ಅನ್ನೋದನ್ನು ಸೇರಿಸಿದ್ರು. ಆಗ ಗುರುದ್ವಾರವನ್ನು ಮಸೀದಿ ಕಮಿಟಿಗೆ ಹಸ್ತಾಂತರ ಮಾಡಬೇಕು ಅನ್ನೋ ತೀರ್ಪನ್ನು ಜಿಲ್ಲಾ ನ್ಯಾಯಾಲಯ ಕೊಡುತ್ತೆ. ಆದರೆ ಗುರುದ್ವಾರ ಸಮಿತಿ ನಾವು ದುಡ್ಡನ್ನು ಕೊಟ್ಟು ತಗೊಂಡು ಅಲ್ಲಿ ಹೊಸ ಗುರುದ್ವಾರವನ್ನು ಕಟ್ಟಿದ್ದೇವೆ, ಅದಕ್ಕೆ ಬೇಕಾದ ದಾಖಲೆಗಳು ನಮ್ಮ ಹತ್ರ ಇವೆ, ಆದರೂ ಈ ರೀತಿಯ ತೀರ್ಪನ್ನು ಕೊಟ್ಟರೆ ಹೇಗ್ರಿ ಕೇಳೋದು ಅಂತ ದೆಹಲಿ ಹೈಕೋರ್ಟ್ಗೆ ಅರ್ಜಿಯನ್ನು ಹಾಕ್ತಾರೆ. ಅಲ್ಲೂ ಒಂದಷ್ಟು ವರ್ಷಗಳ ಕಾಲ ವಿಚಾರಣೆ ನಡೆಯುತ್ತೆ. ಕೊನೆಗೆ 2010ರಲ್ಲಿ ಇದು ವಕ್ಫ್ಗೆ ಸೇರಿದ ಆಸ್ತಿ ಆಗೋಕೆ ಸಾಧ್ಯನೇ ಇಲ್ಲ, ಇದು ಗುರುದ್ವಾರ, ಇದು 1947ರಿಂದ ಗುರುದ್ವಾರ ಆಗಿಯೇ ಇದೆ, ಹಾಗಾಗಿ ಇದು ಸಿಖ್ಖರ ಪ್ರಾರ್ಥನಾ ಮಂದಿರ ಆಗಿರುತ್ತೆ, ಇದು ವಕ್ಫ್ ಆಸ್ತಿ ಅಲ್ಲ, ಮುಚ್ಕೊಂಡು ಮನೆಗೆ ಹೋಗಿ ಅನ್ನೋ ಥರ ಹೇಳುತ್ತೆ. ಅದಾದ ಮೇಲೆ ಒಂದಷ್ಟು ವರ್ಷಗಳು ವಕ್ಫ್ ಬೋರ್ಡ್ ಆಗಲಿ ಮುಸಲ್ಮಾನರಾಗಲಿ ಇದರ ಬಗ್ಗೆ ಮಾತಾಡೋದೇ ಇಲ್ಲ. ಇದ್ದಕ್ಕಿದ್ದ ಹಾಗೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸ್ವಾಮಿ, ನಮ್ಮದು ಆಸ್ತಿಗೆ ದೆಹಲಿದು ಹೈಕೋರ್ಟು ಗುರುದ್ವಾರದ್ದು ಅಂತ ಹೇಳಿಬಿಟ್ಟಿದೆ ಅಂತ ಅಪೀಲ್ ಹಾಕ್ತಾರೆ. ಅಲ್ಲಿ ಹೋದವರು, ಸ್ವಾಮಿ ನಮ್ಮ ಹತ್ರ ದಾಖಲೆಗಳು ಇಲ್ಲ ಅಂತ, ಅದು ನಮ್ಮದಲ್ಲ ಅಂತ ಹೇಳೋಕೆ ಆಗಲ್ಲ. ಇಷ್ಟು ವರ್ಷಗಳ ಕಾಲ ವಕ್ಫ್ ಟ್ರಿಬ್ಯುನಲ್ನಲ್ಲಿ ವಿಚಾರಣೆಗಳು ನಡೀತಾ ಇದ್ವು, ಆಗ ನಾವೇ ತೀರ್ಮಾನ ಮಾಡ್ತಾ ಇದ್ವಿ ಇದು ಯಾರದ್ದು ಆಸ್ತಿ ಅಂತ. ಈಗ ಕೋರ್ಟ್ಗೆ ಬಂದರೆ ಈ ಕಾಯ್ದೆಯನ್ನೇ ಒಪ್ಪಿಕೊಳ್ತಾ ಇಲ್ಲ, ಹಾಗಾಗಿ ಹೈಕೋರ್ಟ್ ಕೊಟ್ಟಿರೋ ತೀರ್ಪನ್ನು ಸರಿ ಇಲ್ಲ ಅಂತ ನಮ್ಮ ಪರವಾಗಿ ತೀರ್ಪು ಕೊಡಿ ಅನ್ನೋ ವಾದವನ್ನು ಮಂಡನೆ ಮಾಡೋಕ್ಕೆ ಅವಕಾಶ ಕೊಡಿ ಅಂತ sanjay ghosh ಅನ್ನೋ ಹಿಂದೂ ವಕೀಲ ಕೇಳಿಕೊಳ್ತಾನೆ. ಅದರಲ್ಲೂ ಅಯ್ಯೋ ಸ್ವಾಮಿ, ಅದು ಗುರುದ್ವಾರವೇ ಅಲ್ಲ, ಮಸೀದಿಯ ಮೇಲೆ ಗುರುದ್ವಾರದ ಗೋಡೆಗಳನ್ನು ಕಟ್ಕೊಂಡಿದ್ದಾರೆ, ಸರಿಯಾಗಿ ಆ ಗೋಡೆಗಳನ್ನು ನೋಡಿ ಅದು ಕಾಣಿಸಲ್ವಾ ಮಸೀದಿಯ ಥರ ಅಂತ ಕೇಳ್ತಾರೆ. ಅಲ್ಲ ರೀ, ಕರ್ಮ ಅಂದರೆ ಗೋಡೆಗಳೆಲ್ಲ ಕಡೆ ಒಂದೇ ಥರ ಇರುತ್ತೆ, ಆದರೆ ಅದರ ನಿರ್ಮಾಣ ಆಗಲಿ ಅದರ ಒಳಗೆ ಆಗಲಿ ಏನಿದೆ ಅನ್ನೋದಲ್ವ ಬೇಕಾಗಿರೋದು. ಅದನ್ನು ಈ sanjay ghosh ಅನ್ನೋ ಲಾಯರ್ ಹೇಳೋದು ಇಲ್ಲ, ಅದ್ರ ಬಗ್ಗೆ ಮಾತಾಡೋದು ಇಲ್ಲ. ಬರೀ ಗೋಡೆಯನ್ನು ತೋರಿಸಿ ನೋಡಿ ನೋಡಿ ಅಂದರೆ ಏನನ್ನ ನೋಡಬೇಕು, ಅದನ್ನಾದರೂ ಹೇಳಬೇಕಲ್ವೇ.
ಹೋಗ್ಲಿ ಬಿಡಿ, ಕರ್ಮ ಅಂದರೆ ಎಲ್ಲ ಮುಸಲ್ಮಾನರ ಕೇಸುಗಳಲ್ಲಿ ಅವರ ಪರವಾಗಿ ವಾದವನ್ನು ಮಾಡೋದು ಬರೀ ಹಿಂದೂ ಲಾಯರ್ಗಳೇ. ಈ sanjay ghosh ಇದ್ದಾರಲ್ಲ, ಇವರು ಕೂಡ ಅದೇ kapil sibal, abhishek manu singhvi ಇವರದ್ದೇ ಗ್ಯಾಂಗ್ನ ಒಬ್ಬ ವಕೀಲ. ಇನ್ನು ಇವರು ಕೇಳಿದ ತಕ್ಷಣ ತೀರ್ಪು ಕೊಡೋದಕ್ಕೆ ಅಲ್ಲಿರೋ ನ್ಯಾಯಾಧೀಶರೇನು ಇವರ ಮಾವನ ಮಕ್ಕಳೇ? ಆಗ ಗುರುದ್ವಾರ ಸಮಿತಿ ದಾಖಲೆಗಳನ್ನು ಕೊಡುತ್ತೆ. ಆಗ supreme court ನೀವು ನಮ್ಮ ತಾತನ ಕಾಲದ ಕಾನೂನು ಮಾತಾಡೋದನ್ನು ಬಿಟ್ಟು ದಾಖಲೆಗಳನ್ನು ಕೊಡಿ ಅಂತ ವಕ್ಫ್ ಬೋರ್ಡನ್ನು ಕೇಳುತ್ತೆ. ಈಗ ಗುರುದ್ವಾರ ಸಮಿತಿ ದಾಖಲೆಗಳನ್ನು ಕೊಟ್ಟಿದೆ, ನೀವು ದಾಖಲೆಗಳನ್ನು ಕೊಡಿ ಅಂದರೆ ಅಯ್ಯೋ ಸ್ವಾಮಿ ನಮ್ಮ ಹತ್ರ ದಾಖಲೆಗಳು ಇಲ್ಲ, ಆದರೂ ಅದು ನಮ್ಮದೇ ಅಂತ ವಾದವನ್ನು ಮಾಡ್ತಾರೆ. ಆಗ supreme court ಮುಖಕ್ಕೆ ಒಗೆದು ಅದು 1947ರಿಂದ ಆ ಜಾಗದಲ್ಲಿ ಗುರುದ್ವಾರವೇ ಇದೆ, ಆದರೆ ಇಲ್ಲದ ಸುಳ್ಳುಗಳನ್ನು ಹೇಳ್ಕೊಂಡು ನೀವು ಬರ್ತಾ ಇರೋದು ಅದ್ಯಾವುದೋ ಕಾನೂನು ಇತ್ತೋ ಅದರ ಪ್ರಕಾರ ನಮ್ಮದು ಅಂತ ಹಳೆಯ ಕಾನೂನನ್ನು ಹೇಳ್ಕೊಂಡು ಇಲ್ಲಿಗೆ ಬರಬೇಡಿ, ಇಲ್ಲಿಗೆ ಈ ಕೇಸನ್ನು ವಜಾ ಮಾಡ್ತಾ ಇದ್ದೀವಿ ಅನ್ನೋದನ್ನು ಸತೀಶ್ ಚಂದ್ರ ಶರ್ಮಾ ಮತ್ತು ಸಂಜಯ್ ಕರೋಲ್ ಅವರ ದ್ವಿಸದಸ್ಯ ಪೀಠ ಇಂತಹ ಒಂದು ಐತಿಹಾಸಿಕ ತೀರ್ಪನ್ನು ಮತ್ತೆ ಕೊಟ್ಟಿದೆ. ಇದು ವಕ್ಫ್ ವಿರುದ್ಧವಾಗಿ ಬಂದಿರೋ ತೀರ್ಪು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅದೆಷ್ಟೋ ಜನ ಹಿಂದೂಗಳು ಬೇರೆ ಧರ್ಮದವರು ಮುಸಲ್ಮಾನರ ಬಳಿ ಒಂದು ಕಾಲದಲ್ಲಿ ಆಸ್ತಿಯನ್ನು ಖರೀದಿ ಮಾಡಿರ್ತಾರೆ. ಅದನ್ನು ಈಗಾಗಲೇ ದಾಖಲೆಗಳು ಇಲ್ಲದೇ ಇದ್ರೂ ವಕ್ಫ್ ಬೋರ್ಡ್ ನಮ್ಮದೇ ಆಸ್ತಿ ಅನ್ನೋದನ್ನು ಘೋಷಣೆ ಮಾಡಿಕೊಂಡಿದೆ. ಆದರೆ ದಾಖಲೆಗಳು ನಿಜವಾದ ಮಾಲೀಕರ ಬಳಿ ಇವೆ. ಹಾಗಾಗಿ ಅಂತಹ ಕೇಸುಗಳು ಇನ್ನು ಮುಂದೆ ವಕ್ಫ್ ಪರವಾಗಿ ಆಗಲ್ಲ. ಆ ಆಸ್ತಿ ಯಾವುದು ವಕ್ಫ್ನದ್ದು ಅಲ್ಲ. ದಾಖಲೆಗಳು ಯಾರ ಹತ್ರ ಇರುತ್ತವೋ, ಯಾರ ಬಳಿ ಇರುತ್ತವೋ ಅವರದ್ದು ಅನ್ನೋದನ್ನು supreme court ಹೇಳ್ತಾ ಇದೆ. ಅಲ್ಲಿಗೆ ದೇಶದಲ್ಲಿ ಅದೆಷ್ಟು ಆಸ್ತಿಗಳನ್ನು ಇದೇ ರೀತಿ ಕೊಳ್ಳೆ ಹೊಡೆದಿದ್ರೋ ಗೊತ್ತಿಲ್ಲ. ಅಲ್ಲಿಗೆ ದಾಖಲೆಗಳೇ ಇಲ್ಲದ ಆಸ್ತಿಗಳು ವಕ್ಫ್ಗೆ ಸೇರಿದ್ದಲ್ಲ ಅನ್ನೋದನ್ನು ನಿಧಾನವಾಗಿ supreme court ಈ ತೀರ್ಪಿನ ಮೂಲಕ ಹೇಳ್ತಾ ಇದೆ. ಅಲ್ಲಿಗೆ ವಕ್ಫ್ ಕಾಯ್ದೆ 2025 ಏನಾಗುತ್ತೆ ಅನ್ನೋದನ್ನು ಜನಸಾಮಾನ್ಯರು ಕೂಡ ಸುಲಭವಾಗಿ ಅರ್ಥ ಮಾಡಿಕೊಳ್ಳೋಕೆ supreme court ದಾರಿಯನ್ನು ಮಾಡಿಕೊಡ್ತಾ ಇದೆ. ಅಲ್ಲಿಗೆ ವಕ್ಫ್ ಬೋರ್ಡ್ ಹಳೆಯ ಕಾನೂನುಗಳೆಲ್ಲ ಮಣ್ಣನ್ನು ಸೇರಿದ ಹಾಗೆ ಆಯಿತು ಅಷ್ಟೇ. ಈ ತೀರ್ಪನ್ನು ನೋಡಿ ಈಗ kapil sibal, abhishek manu singhvi ಮತ್ತೆ ಗ್ಯಾಂಗ್ ಒದ್ದಾಡ್ತಾ ಇದೆ. ಯಾಕಂದ್ರೆ ಅವರಿಗೂ ಗೊತ್ತಿದೆ ಮುಂದೆ waqf bill 2025 ಏನಾಗುತ್ತೆ ಅಂತ. ಹಾಗೇನಾದರೂ ಆಗಿ ಹೋದರೆ congress ಪಕ್ಷ ಮತ್ತು sonia gandhi ಇವರಿಗೆ ರಾಜ್ಯಸಭಾ ಸದಸ್ಯ ಸ್ಥಾನವನ್ನು ಕೊಡ್ತಾರಾ ಅನ್ನೋದೇ ಈ ಕೋಟಿ ಮತ್ತು ಲೂಟಿ ಲಾಯರ್ಗಳ ಚಿಂತೆ. ಇನ್ನು ಇದೇ ವಕ್ಫ್ ಕಾಯ್ದೆಯನ್ನು ವಿರೋಧಿಸಿರೋ ರಾಜಕಾರಣಿಗಳು ಮುಸ್ಲಿಮರ ಹೆಸರನ್ನು ಹೇಳ್ಕೊಂಡು ನಾವು ಮುಸ್ಲಿಮರಿಗಾಗಿ ಎಲ್ಲವನ್ನ ಮಾಡ್ತಾ ಇದ್ದೀವಿ ಅಂತ ಇವರೇ ಬೊಗಳೆಯನ್ನು ಬಿಟ್ಕೊಂಡು ಇವರ ಮನೆಗಳನ್ನು ಉದ್ಧಾರ ಮಾಡ್ಕೊಳ್ತಾ ಇದ್ದಾರಲ್ಲ ಈ ಬಡ್ಡಿ ಮಕ್ಕಳು, ಈಗ ಅದು ಯಾವ ಮುಖವನ್ನು ಇಟ್ಕೊಂಡು ಹೋಗಿ ಅದೇ ಮುಸ್ಲಿಮರ ಹತ್ರ ಮತವನ್ನು ಕೇಳ್ತಾರೋ ಗೊತ್ತಿಲ್ಲ. ಈಗ congress ಪಕ್ಷವನ್ನಾಗಲಿ ಇಂಡಿಕೂಟದ ಪಕ್ಷಗಳನ್ನು ಮುಸಲ್ಮಾನರು ನಂಬೋದಾದ್ರೂ ಹೇಗೆ? ಹಾಗಂತ ಈ ವಕ್ಫ್ ಬೋರ್ಡಿಂದ ಬಡ ಮುಸಲ್ಮಾನರಿಗೆ ಉಪಯೋಗ ಆಗ್ತಾ ಇತ್ತಾ ಅಂದರೆ ಖಂಡಿತ ಇಲ್ಲ.
ಇದನ್ನೆಲ್ಲ ಉಪಯೋಗ ಮಾಡಿಕೊಂಡವರು ಮುಸ್ಲಿಮರ ಹೆಸರನ್ನು ಹೇಳ್ಕೊಂಡು ಮತವನ್ನು ಹಾಕಿಸಿಕೊಂಡ ರಾಜಕಾರಣಿಗಳು. ಈಗ ಸುಪ್ರೀಂ ತೀರ್ಪು ಬಹಳಷ್ಟು ಜನರಿಗೆ ಖುಷಿಯನ್ನು ಕೊಟ್ಟರೆ ಇನ್ನೊಂದಷ್ಟು ಜನರಿಗೆ ಬರ್ನಲ್ ತಗೊಂಡು ಹಚ್ಕೊಳ್ಳೋ ಹಾಗೆ ಮಾಡ್ತಾ ಇದೆ ಅನ್ನೋದು ಮಾತ್ರ ನಿಜ. ಈ ವಿಷಯದ ಬಗ್ಗೆ ನಿಮ್ಗೇನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, supreme court ವಕ್ಫ್ board ಮತ್ತು waqf act 2025ರ ವಿರೋಧಿಗಳಿಗೆ ಕೊಟ್ಟಿರೋ ಶಾಕಿಂಗ್ ತೀರ್ಪಿನ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.